ಇಲ್ಲಿ ಹೆಂಗಪ್ಪ ಅಂದ್ರೆ ನಾವು ಕ್ರಾಸ್ ಮ್ಯಾಗ ಕೂತಿದ್ದೇವೆ ರೀ, ಒಂದು ನಾಲ್ಕೈದು ಹುಡುಗರು. ಅವರು ಈ ಪಾಲಿಸ್ಟರ್ ಡಿಪಾರ್ಟ್ಮೆಂಟ್ದವ್ರು ಕೆಲಸ ಮಾಡೋರು ಬಂದು ಏನಂದ್ರೆ ಅಣ್ಣಾರ ಅಲ್ಲಿ ಒಬ್ಬರು ಜಿಗದಾರ್ರಿ, ಬಂದು ಚೀರಾಡಕತ್ತಾರಿ. ಪಾಪ ಒಬ್ರು ಹೆಣ್ಮಕ್ಳು ಬರ್ರಿ ತಗಿನ್ ತಗಿನ್ ಅಂದ್ರೆ ಬಂದು ನೋಡಿದೇರಿ ನಾವು. ಬಂದು ನೋಡೋ ಮುಂದೆ ಅವ್ರಕ್ಕ ಚೀರಾಡಕತ್ರಿ, ಕಾಪಾಡ್ರಿ ಕಾಪಾಡ್ರಿ ಅಂತ ಕರ್ಯಾಕತ್ರಿ. ಕರೀಟ್ಲಿ ನಾವು ಬೈಕಲ್ಲಿ ಒಂದು ಕೇಬಲ್ ಇತ್ತು ರೀ, ಎಲೆಕ್ಟ್ರಿಕಲ್ ಬೈಕಲ್ಲಿ ಚಾರ್ಜಿಂಗ್ ಕೇಬಲ್ ಇತ್ತು ರೀ. ಆ ಚಾರ್ಜಿಂಗ್ ಕೇಬಲ್ ಒಗದು ಅವರಿಗೆ ಮ್ಯಾಗ ತಕ್ಕೊಂಡೇವ್ರಿ. ಏನಮ್ಮ ಎದ್ರ ಸಲ ಐತೆ ಅಣ್ಣ, ಇನ್ನೂ 4 ಮಂದಿ ಹುಡುಗರು ಒಗದೀನಿ ಅಣ್ಣ, ತೆಗೆದು ಕೊಡ್ರಿ ತೆಗೆದು ಕೊಡ್ರಿ ಅನ್ನಕತ್ರಿ. ಆಮೇಲೆ ನೋಡೋಣ ಒಂದು 2 ಹೆಣ್ಣು ಮಕ್ಳು ಇದ್ರು, ಅವಗೂ ತೆಗೆದು ಕೊಟ್ಟಿರಿ ಸರ್. ತೆಗೆದು ಕೊಡೋಣ ಇನ್ನೂ 2 ಗಂಡಸು ಮಕ್ಳು ಅದಾರಣ್ಣ ಅಂತ ಹೇಳಿದ್ರೆ, ಹೇಳೋ ಮುಂದೆ ಎದ್ರ ಸಲ ಇದು ಅನ್ನಟ್ಲೆ, ಇಲ್ಲ ಅಣ್ಣ ನನ್ನ ಯಜಮಾನ್ರು ಎಲ್ಲಿ ಹೋಗ್ಯಾರೋ ಗೊತ್ತಿಲ್ಲ ಹಿಂಗೆ ಅನ್ನಕತ್ರಿ. ಅವ ಒಂಥರ ಭಯ ಪಟ್ಟು ಬಿಟ್ಟಿದ್ದಾರೆ ಸರ್ ಅವ್ರು. ಭಯ ಪಡೋಣ ನಾವು ಏನೂ ಕೇಳಿಲ್ಲ, ಅವು 2 ಮಕ್ಕಳು ಹುಡುಕಿ ನೋಡಾಕತ್ತಿದ್ವು, ಎಲ್ಲಿ ಸಿಗ್ತಾ ಇಲ್ಲ, ಇನ್ನೂ ಆದ್ರೂ ಹುಡುಕಾಕತ್ತೀವಿ. ಡೆತ್ ಆಗಿದ್ರಿ ಅವು, ಪಾಪ ಡೆತ್ ಆಗಿದ್ರಿ. ಹೊಟ್ಟೆಲಿ ನೀರೇ ಹೋಗಿದ್ದಿಲ್ಲ ಸರ್ ಅವ್ರು. ಇಲ್ಲಿ ಬೀಳೋಟ್ಲೇನೆ ಜೀವ ಹೋಗ್ಬಿಟ್ಟಿತ್ತು ಅವ್ರದ್ದು, ಅದಕ್ಕಾಗಿ ಮೇಲ್ ತೇಲಾಕತ್ತಿದ್ರು ಸರ್. ಯಾಕೆ ನೀರು ಕುಡಿದ ಮಕ್ಕಳೆಲ್ಲ ಒಳಗಡೆ ಹೋಗಿದ್ದಾರೆ ಸರ್ ಅವ್ರು. ಹಂಗಾಗಿ ಇದು ಆಯ್ತು ಸರ್, ಅವ್ರು ಎದುರೇ ಸತ್ತಿದ್ದಾರೆ ಸರ್ ಪಾಪ ಅವ್ರು. ನಾವು ಕೇಳಿದ್ರೆ ಏನೂ ಹೇಳ್ತಿಲ್ಲ ಮೇಡಮ್ ಸರ್, ಅವರು ಎದುರು ಬಿಟ್ರೆ. ಅಷ್ಟನ್ನಟ್ಲಿ ಪೊಲೀಸ್ ಡಿಪಾರ್ಟ್ಮೆಂಟ್ದವ್ರು ಬಂದು ಅವರು ಗಾಡೀಲಿ ಕುಂದಿರ್ಸ್ಕೊಂಡು ಹೋದ್ರಿ ಸರ್. ನಾವು ಏನಿಲ್ಲ ಸರ್, ಅವ ನಮ್ಮ ಅವರೇ ಪೊಲೀಸರು ಒಬ್ರು ಇದ್ರು, ಎಲ್ಲೋ ತೆಲುಗಿದವ್ರು ಅವ್ರು ಅಲ್ಲಿ ಡ್ಯೂಟಿ ಮಾಡೋರತ್ತ ಸರ್. ಅವರೇ ಹೇಳ್ತಾರೆ, ನಾವು ಪೊಲೀಸರಿದಪ್ಪ ಏನು ಭಯ ಪಡಬೇಡ್ರಿ, ನೀವು ಮುಂದಿನ ಕೆಲಸ ಮಾಡಿರಿ, ನಾವು ಇದೀವಿ ಅಂತ ಹೇಳಿದ್ರು ಸರ್ ಅವ್ರು. ಅವ್ರು ಭರವಸೆಯಿಂದ ನಾವು ಮುಂದಿನ ಕೆಲಸ ಅವ್ರಿಗೆ ಹೆಣ್ಮಕ್ಳಿಗೆ ಬದುಕಿಸೋದಂಗೆ ಆಯ್ತು ಸರ್. ಹಾಂ, ನಮ್ಮಿಂದೆಲ್ಲ ಸರ್ ದೇವ್ರ ದಯ ಪಾಪ ಅವರು ಉಳಿಬೇಕಂದ್ರೆ. ಯಾಕಂದರೆ ನಮಗೇನು ಹೇಳಿ ಅಂದ್ರೆ ಚಿಕ್ಕ ಮಕ್ಕಳು ಹೋದ್ರಲ್ಲ, ಅದೇ ಒಂದು ಭಾಳ ನೋವಾಗಿದೆ ಸರ್. ಅದೇ ಉಳಿಬೇಕಾಗಿತ್ತು ಸರ್. ಯಾಕಂದರೆ ಇನ್ನು ಹಸು ಗೂಸಿದಾವೆ ಸರ್ ಅವರು. ಹೆಸರು ಮಲ್ಲಪ್ಪ ಸಾಳೆ ಅಂತ ಸರ್.